ಅಧ್ಯಾಪನ ಸಂಸ್ಥೆಯ ವತಿಯಿಂದ ಆಯೋಜಿಸಿದ್ದ ಅಧ್ಯಾಪನ ವಿಜ್ಞಾನೋತ್ಸವ ಸ್ಪರ್ಧೆಯಲ್ಲಿ ಸೇಂಟ್ ಥಾಮಸ್ ಶಾಲೆಯ ವಿದ್ಯಾರ್ಥಿನಿ ದಿವ್ಯಶ್ರೀ ಅವರು ಪ್ರಸ್ತುತಪಡಿಸಿದ ಚಂದ್ರಯಾನ-3ರ ಮಾದರಿಗೆ ಪ್ರಥಮ ಪ್ರಶಸ್ತಿ ಲಭಿಸಿದ್ದು, ಹಲವು ವಿವಿಧ ಚಿತ್ರಕಲೆ ಸ್ಪರ್ಧೆಯಲ್ಲಿ ಪ್ರಶಸ್ತಿ ಗಳಿಸಿ ಶಾಲೆಗೆ ಕೀರ್ತಿ ತಂದಿದ್ದಾರೆ ಎಂದು ಶಾಲೆಯ ಶಿಕ್ಷಕ ಮಹೇಶ್ ಕುಮಾರ್ ಎಂ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಸುಮಾರು 7,000 ವಿದ್ಯಾರ್ಥಿಗಳು ಭಾಗವಹಿಸಿದ್ದ ವಿಜ್ಞಾನೋತ್ಸವ ಸ್ಪರ್ಧೆಯಲ್ಲಿ ಶಾಲೆಯಿಂದ 28 ಮಂದಿ ಭಾಗವಹಿಸಿದ್ದು, ವಿದ್ಯಾರ್ಥಿನಿ ದಿವ್ಯಶ್ರೀ ರಚಿಸಿದ ಚಂದ್ರಯಾನ-3ರ ಮಾದರಿ ಪ್ರಶಸ್ತಿಗೆ ಆಯ್ಕೆಯಾಗಿ ಪ್ರಶಸ್ತಿಯನ್ನ ಪಡೆದುಕೊಂಡಿದೆ ಎಂದರು. ಚಿತ್ರಕಲೆಯಲ್ಲಿ ದಿವ್ಯಶ್ರೀ ಅತ್ಯದ್ಭುತ ಪ್ರತಿಭೆಯಾಗಿದ್ದು, ಜಿಲ್ಲೆ, ರಾಜ್ಯ, ರಾಷ್ಟ್ರೀಯ ಹಾಗೂ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಹಲವು ಸ್ಪರ್ಧೆಗಳಲ್ಲಿ ಭಾಗವಹಿಸಿ ಬಹುಮಾನ ಪಡೆದಿದ್ದು, ಅಧ್ಯಾಪನ ಸಂಸ್ಥೆಯ ವಿಜ್ಞಾನೋತ್ಸವ ಸ್ಪರ್ಧೆಯಲ್ಲಿ ವಿಜೇತಳಾಗಿದ್ದಲ್ಲದೆ ಸಂಸ್ಥೆಯ ವತಿಯಿಂದ ಆಯೋಜಿಸಿದ್ದ ಇಸ್ರೋ ವೀಕ್ಷಣೆ ಪ್ರವಾಸಕ್ಕೆ ತೆರಳಿ ಅಲ್ಲಿನ ವಿಜ್ಞಾನಿಗಳಿಂದ ಚಂದ್ರಯಾನ-3ರ ಪ್ರಾತ್ಯಕ್ಷಿಕೆಯ ವಿವರಗಳನ್ನು ಮಾಹಿತಿ ಪಡೆದು ಹಿಂತಿರುಗಿದ್ದಾಳೆ ಅಂತ ಹೇಳಿದರು.
ನಮ್ಮ ಶಾಲೆಯಿಂದ 28 ಮಕ್ಕಳು ಹೋಗಿದ್ರು ಸರ್. ನಮ್ಮ ಶಾಲೆಯಿಂದ 9ನೇ ತರಗತಿಯಿಂದ ಕೂಡ ಹೋಗಿದ್ದರು, 8ನೇ ತರಗತಿಯಿಂದ ಹೋಗಿದ್ರು, 7ನೇ ತರಗತಿಯಿಂದ ಕೂಡ ಹೋಗಿದ್ರು, 6ನೇ ತರಗತಿ, 5ನೇ ತರಗತಿಯಿಂದ ಹೋಗಿದ್ರು. ಕೆಲವು ವಿದ್ಯಾರ್ಥಿಗಳು ಬೇರೆ ಬೇರೆ ರೀತಿ ಮಾಡೆಲ್ಗಳು ಮಾಡ್ಕೊಂಡು ಬಂದಿದ್ದರು. ಅದು ಆಲ್ಟರ್ನೇಟಿವ್ ಕರೆಂಟ್ ಆಗಿರ್ಬೋದು, ಡೈರೆಕ್ಟ್ ಕರೆಂಟ್ ಆಗಿರ್ಬೋದು, ಅಥವಾ ಸೋಲಾರ್ ಎನರ್ಜಿ ಆಗಿರ್ಬೋದು, ಅಥವಾ ಫಿಸಿಕ್ಸ್ ಬಗ್ಗೆ ಆಗಿರ್ಬೋದು, ವಿಜ್ಞಾನದ ಬಗ್ಗೆ ಆಗಿರ್ಬೋದು ಮಾಡ್ಕೊಂಡು ಬಂದಿದ್ದಾಗ ನಮ್ಮ ಮಗು ಕೂಡ ದಿವ್ಯಶ್ರೀ ಕೂಡ ಚಂದ್ರಯಾನ ಉಡಾವಣೆ ಆಯ್ತಲ್ಲ, ಅದ್ರ ಮಾಡಲ್ ಮಾಡ್ಕೊಬೋಗಿದ್ಲು ಸರ್. ಇವಳ ಜೊತೆ ಇನ್ನೊಬ್ಬಳು ಸಹಪಾಠಿ ಕೂಡ ಇದ್ಲು. ಇದರ 90% ಕ್ರೆಡಿಟು ನಮ್ಮ ದಿವ್ಯಶ್ರೀಗೆ. ಇವಳೇ ಮಾಡ್ಕೊಂಡು ಹೋಗಿದ್ದೆ ಎಲ್ಲನೂ. ಅವಳು ಅಂದರೆ ಒಂದು ಮಾಡಲಲ್ಲಿ ಇಬ್ಬರು ವಿದ್ಯಾರ್ಥಿಗಳು ಇರಬೇಕು. ಆ ಇಬ್ಬರು ವಿದ್ಯಾರ್ಥಿಗಳಲ್ಲಿ ಇವಳು ಕೂಡ ಇದ್ಲು, ಇವಳ ಜೊತೆ ಇನ್ನೊಂದು ಹುಡುಗಿ ಕೂಡ ಇದ್ಲು. ಅದರಲ್ಲಿ ಅಷ್ಟು ಒಂದು 7,000 ವಿದ್ಯಾರ್ಥಿಗಳು ಭಾಗವಹಿಸಿದಾಗ ಅಲ್ಲಿ ಚೆಲುವರಾಯ ಸ್ವಾಮಿಯವರು ಬಂದಿದ್ದರು, ಜಿಲ್ಲಾ ಉಸ್ತುವಾರಿ ಸಚಿವರು, ಹಾಗೆ ಸಂಬಂಧಪಟ್ಟ ಶಾಸಕರು ಬಂದಿದ್ದರು, ನರೇಂದ್ರ ಸ್ವಾಮಿಯವರು ಬಂದಿದ್ದರು, ನಮ್ಮ ಮಂಡ್ಯ ಶಾಸಕರಾದಂತಹ ರವಿ ಗಡಿಗ ಅವರು ಕೂಡ ಬಂದಿದ್ದರು. ಅವರೆಲ್ಲ ಬಂದಿದ್ದಾಗ ಮೊದಲನೇದಾಗಿ ಏನು ಮಾಡಿದ್ರು, 7,000 ವಿದ್ಯಾರ್ಥಿಗಳ ಕೂಡ ಯಾವ ಮಾಡಲ್ ತುಂಬ ಉತ್ತಮವಾಗಿದೆ ಅಲ್ಲಿ ಸೆಲೆಕ್ಷನ್ ಆಯಿತು ಸರ್. ಮಂಡ್ಯ ಸೌತ್, ಮಂಡ್ಯ ನಾರ್ತ್ ಅಂತ ಮಾಡ್ತಾರೆ, ಎರಡು ವಿಭಾಗಗಳು ಮಾಡ್ತಾರೆ ಎಲ್ಲ ಶಾಲೆಗಳಿಂದ, ಗೌರ್ಮೆಂಟ್ ಶಾಲೆ ಕೂಡ ಪ್ರೈವೇಟ್ ಶಾಲೆ ಕೂಡ. ಎಲ್ಲ ಶಾಲೆಗಳ ವಿದ್ಯಾರ್ಥಿಗಳಾದ ವೀಕ್ಷಣೆ ಮಾಡಿದಾಗ ಅದರಲ್ಲಿ ಉತ್ತಮವಾಗಿರೋದನ್ನ ಸೆಲೆಕ್ಟ್ ಮಾಡಿದ್ರು. ಮೊದಲನೇ 100, ಆ 100ರಲ್ಲಿ ಇನ್ನೂ ಅತ್ಯುತ್ತಮವಾಗಿರ್ತದೆ ವಿತ್ ಎಕ್ಸ್ಪ್ಲನೇಷನ್. ಯಾರು ಚೆನ್ನಾಗಿ ಎಕ್ಸ್ಪ್ಲೈನ್ ಮಾಡ್ತಾರೆ, ಇದರಿಂದ ನಮ್ಮ ದೇಶಕ್ಕೆ ಏನು ಕೊಡುಗೆ ಈ ಮಾಡಲಿಂದ, ಅಥವಾ ಫ್ಯೂಚರ್ಲಿ ಇದರಿಂದ ಏನು ಉಪಯೋಗ ಈ ದೇಶಕ್ಕೆ, ಬೇರೆ ದೇಶಗಳಿಗೆ ಹೇಗೆ ನಾವು ಸ್ಪರ್ಧಾತ್ಮಕವಾಗಿ ನಾವು ಫೈಟ್ ಮಾಡ್ಬೋದು ಅಂತಂದಾಗ ನಮ್ಮ ವಿದ್ಯಾರ್ಥಿ ಅದರಲ್ಲಿ ತುಂಬ ಚೆನ್ನಾಗಿ ಅವಳು ಅದನ್ನು ಎಕ್ಸ್ಪ್ಲೈನ್ ಮಾಡೋದಲ್ಲದೆ ಆ ಮಾಡಲ್ನ ಕೂಡ ಇದರಿಂದ ಏನು ಉಪಯೋಗ, ಇದರಿಂದ ಮುಂದೆ ಮಂಗಳ ಗ್ರಹಕ್ಕಾಗಿರ್ಬೋದು, ಅಲ್ಲಿ ಏನಾಗಿರುತ್ತೆ ಎಲ್ಲ ಎಕ್ಸ್ಪ್ಲನೇಷನ್ ತುಂಬ ಚೆನ್ನಾಗಿ ಮಾಡೋದು. ಅದಕ್ಕೋಸ್ಕರ ಏನು ಮಾಡಿದ್ರು, ಆ ಫಿಲ್ಟರ್ ಮಾಡಿದ್ಮೇಲೆ ಪುನಃ 100 ಜನ ಫಿಲ್ಟರ್ ಮಾಡಾದ್ಮೇಲೆ ಇವಳಿಗೆ ಮೊದಲನೇ ಸ್ಥಾನ ಸಿಕ್ಕಿದೆ ಸರ್. ಆಗ ರವಿ ಗಣಿಗ ಅವರು ಕೂಡ, ಚೆಲುವರಾಯಸ್ವಾಮಿ ಅವರು ಕೂಡ, ಆಗ ಮಂಡ್ಯ DC ಅವರು ಕೂಡ, ಕುಮಾರ್ ಅವರು ಕೂಡ ಬಂದಿದ್ದರು. ಅವ್ರಿಗೆ ಸನ್ಮಾನ ಮಾಡಿ ಪ್ರಶಸ್ತಿನೂ ಕೂಡ ಕೊಟ್ಟಿದ್ದಾರೆ. ಇದಾದ ನಂತರ ಇಸ್ರೋ ಕರ್ಕೊಂಡು ಹೋಗಿದ್ದಾರೆ, Bengaluru Indian Space Research Organisations ಅಲ್ಲಿ ಕರ್ಕೊಂಡು ಹೋಗಿದ್ದಾರೆ. ಅಲ್ಲಿ ನಾವು ಹೋಗಿರಲಿಲ್ಲ, ಬಟ್ ಇಲ್ಲಿ ಮಂಡ್ಯ ಅಧ್ಯಾಪನ ಸಂಸ್ಥೆ ನಡೆಸಿದಾಗ ನಾವು 8 ಜನ ಟೀಚರ್ ಹೋಗಿದ್ವು. ನಾನು ಒಬ್ಬರು, ನನ್ನ ಜೊತೆ ಇನ್ನೂ ಲೇಡಿ ಟೀಚರ್ಗಳು ಇನ್ನೂ ಇಬ್ಬರು ಕೂಡ ಹೋಗಿದ್ದರು, ನಮ್ಮ ಪ್ರಾಂಶುಪಾಲರು ಕೂಡ ಬಂದಿದ್ದರು. ಇದಾದಮೇಲೆ ಇಲ್ಲಿ ಸೆಲೆಕ್ಟ್ ಆದಮೇಲೆ ನಾವು ಬೆಂಗಳೂರಿಗೆ ಕರ್ಕೊಂಡು ಹೋಗಿದ್ವಿ. ಇಷ್ಟ ಆಯಿತು ಸರ್. ಬೆಂಗಳೂರಲ್ಲಿ ನಾವು ಹೋಗಿರಲಿಲ್ಲ ಅದಕ್ಕೆ. ಆಗ ಹುಡುಗಿ ಹೋಗಿತ್ತು, ಅಲ್ಲಿ ಯಾರು ಸೆಲೆಕ್ಟ್ ಆಗಿರೋ ಹುಡುಗಿ ಮಕ್ಕಳನ್ನ ಕಳಿಸಿದ್ದು.
ವಿದ್ಯಾರ್ಥಿನಿ ದಿವ್ಯಶ್ರೀ ಮಾತನಾಡಿ, ಸಾಧನೆಯ ಬಗ್ಗೆ ಹೆಮ್ಮೆ ಇದೆ. ಇಸ್ರೋ ಪ್ರವಾಸ, ಚಂದ್ರಯಾನ-3ರ ಸಾಕಷ್ಟು ಮಾಹಿತಿ ನೀಡಿದ್ದು ಸಂತಸ ತಂದಿದೆ. ಚಿತ್ರಕಲೆಯಲ್ಲಿ ಹೆಚ್ಚು ಆಸಕ್ತಿ ಇದ್ದು ಭವಿಷ್ಯದಲ್ಲಿ ಚಿತ್ರಕಲಾವಿದೆಯಾಗುವ ಆಸೆ ಇದೆ ಅಂತ ತಮ್ಮ ಮನದಾಳದ ಇಂಗಿತವನ್ನು ವ್ಯಕ್ತಪಡಿಸಿದರು.
ನನ್ನ ಹೆಸರು ದಿವ್ಯಶ್ರೀ. ಪ್ರೈಸ್ ಗೆದ್ದಿದ್ದಕ್ಕೆ ಅವರು ಇಸ್ರೋ ಕರ್ಕೋಗಿದ್ರು. ಅಲ್ಲೋಗಿ ಮಾಡೆಲ್ ಬಗ್ಗೆ ಎಕ್ಸ್ಪ್ಲೇನ್ ಮಾಡಿದ್ರು, ಹಿಂಗೆ ಹಿಂಗಂತ ಹೇಳಿದ್ರು. ಮಾಡೆಲ್ ಬಗ್ಗೆ ಎಕ್ಸ್ಪ್ಲೇನ್ ಮಾಡಿ ಎಲ್ಲ ಹೇಳ್ಕೊಟ್ರು. ನಾನು ಚಂದ್ರಯಾನ-3 ಮಾಡೆಲ್ ಮಾಡಿದ್ದೆ. ಎಲ್ಲ ಚಂದ್ರಯಾನ-3 ಮಾಡೆಲ್ ಮತ್ತು ಇನ್ನೊಂದು ಅದು ಹೆಂಗೆ ಮೂವ್ ಆಯ್ತದೆ ಅಂತ ಅದನ್ನೂ ಮಾಡಿದ್ದೆ. ಅದಕ್ಕೆ ಫಸ್ಟ್ ಪ್ರೈಸ್ ಬಂದಿತ್ತು. ಚಂದ್ರಯಾನ-3 ಮಾಡೆಲ್ಸ್ ಎಲ್ಲ ತೋರಿಸಿದ್ರು, ಅದ್ರ ಬಗ್ಗೆ ಎಕ್ಸ್ಪ್ಲೇನ್ ಮಾಡಿಸಿದ್ರು. ಒಂದು ಮೀಟಿಂಗ್ ಇತ್ತು, ಅಲ್ಲಿ ಸೈನ್ಸ್ ಅವರು ವಿಜ್ಞಾನಿಗಳು ಬಂದಿದ್ದರು. ಅವ್ರದ್ದು ಭಾಷಣ ಎಲ್ಲ ಮುಗೀತು. ಆಮೇಲೆ ಪ್ರಾಜೆಕ್ಟ್ಗೆ ತೋರಿಸಿದ್ರು, ಎಲ್ಲನೂ ಎಲ್ಲ ಎಕ್ಸ್ಪ್ಲೇನ್ ಮಾಡಿ ನೀಟಾಗಿ ಮಾಡಿ.
ಸುದ್ದಿಗೋಷ್ಠಿಯಲ್ಲಿ ವಿದ್ಯಾರ್ಥಿನಿಯ ತಂದೆ ಯುವರಾಜ, ತಾಯಿ ಮಮತಾ ಮತ್ತು ತಾತ ಮಾದೇಗೌಡ ಹಾಜರಿದ್ದರು.